ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್, ಇದೀಗ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್. ಎರಡನೇ ತರಗತಿಯ ಈ ಬಾಲಕನ ಸಾಧನೆ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದೆ.
ಈತನ ಹೆಸರು ಸಂಪ್ರೀತ್, ಎರಡನೇ ತರಗತಿ ವಿದ್ಯಾರ್ಥಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ ಮಾಡಿ ಸಾಧನೆ ಮಾಡಿದ್ದ. ಇದೀಗ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದು ಎಲ್ಲರ ಗಮನ ಸೆಳೆದಿದ್ದಾನೆ. ಒಂದು ನಿಮಿಷದಲ್ಲಿ ಐವತ್ತು ಬಾರಿ ಪ್ಲಾಸ್ಟಿಕ್ ಬಾಟಲ್ಗಳನ್ನು ನಿರಂತರವಾಗಿ ತಿರುಗಿಸುವ ಮೂಲಕ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿ ಊರಿಗೆ ಕೀರ್ತಿ ತಂದಿದ್ದಾನೆ. ಅದು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಸಂತೋಷ್ ಹಾಗೂ ಅನಿತಾ ದಂಪತಿಗಳ ಪುತ್ರ ಸಂಪ್ರೀತ್ ಚಿಕ್ಕಂದಿನಿಂದಲೂ ಆಟ ಪಾಠಗಳ ಜೊತೆಗೆ ಇತರ ಚಟುವಟಿಕೆಗಳಲ್ಲಿ ಆಸಕ್ತಿ ತೋರಿಸುತ್ತಾ ಬಂದಿದ್ದಾನೆ. ಆದರೆ ಇದೀಗ ಅದೆಲ್ಲವನ್ನ ಮೀರಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದು ಎಲ್ಲರೂ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ್ದಾನೆ. ಈ ಕುರಿತು ಸಂಪ್ರೀತ್ನ ತಂದೆ ಸಂತೋಷ್ ಮಾತನಾಡಿ, ಈ ಹಿಂದೆ ಕೂಡ ನನ್ನ ಮಗ India book of record, international book of record ಮಾಡಿದ್ದ. ಆದರೆ ಈಗ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿರುವುದಕ್ಕೆ ತುಂಬಾ ಸಂತೋಷವಾಗುತ್ತಿದೆ. ಎರಡು ವರ್ಷಗಳಿಂದ ಸತತವಾಗಿ ಪ್ರಯತ್ನಿಸಿ ಇಂದು ಈ ಸಾಧನೆ ಮಾಡಿದ್ದಾನೆ ಎಂದರು.
ಈ ಹಿಂದೆ ಕೂಡ ಸಂಪ್ರೀತ್ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡಿದರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಅದರ ನಂತರ ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗಿನಿ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ ಮಾಡಿದರು. ಅದು ಬಂದ್ಬಿಟ್ಟು ಪಿರಿಯಾಡಿಕ್ ಟೇಬಲ್ಸ್ ಬ್ಲೈಂಡ್ ಫೋಲ್ಡೆಡ್ ಹೇಳಿದರು ವಿತಿನ್ ಫಾರ್ಟಿ ಸಿಕ್ಸ್ ಸೆಕೆಂಡಲ್ಲಿ. ಅದರ ನಂತರ ಇವಾಗ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿದೆ. ನಮಗೆ ತುಂಬ ಖುಷಿ ತಂದಿದೆ. ಮನೆಯಲ್ಲಿ ಎಲ್ಲರೂ ಖುಷಿಯಾಗಿದೆ. ಇದು ಬಂದ್ಬಿಟ್ಟು ನಾವು ಲಾಸ್ಟ್ ತ್ರೀ ಇಯರ್ಸ್ ಬ್ಯಾಕೇ ಸ್ಟಾರ್ಟ್ ಮಾಡಿದ್ವಿ ಪ್ರಾಕ್ಟೀಸು. ಪ್ರಾಕ್ಟೀಸ್ ಬಂದ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆ ಹೊತ್ತು ಮತ್ತು ಸಾಯಂಕಾಲ ಹೊತ್ತು ಅವರು ಬಂದ್ಬಿಟ್ಟು ಒಂದು every ten to fifteen minutes practice ಮಾಡ್ತಿದ್ರು. ಸ್ಕೂಲಿಂದ ಬಂದಮೇಲೆ ಮತ್ತು ಸ್ಟಾರ್ಟಿಂಗ್ ಹೋಗುವಾನು ಮಾಡ್ತಾಯಿದ್ವಿ. Because ಅದು ವಿದೌಟ್ ವಿದೌಟ್ ಪ್ರಾಕ್ಟೀಸ್ ಮತ್ತು ಇಲ್ಲದೇ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದರಲ್ಲಿ ನನ್ನ ವೈಫ್ ಅವರು ತುಂಬ ಎಫರ್ಟ್ ಹಾಕಿದ್ದಾರೆ. ಮತ್ತು ಸಂಪ್ರೀತನ ಎಫರ್ಟ್ ಕೂಡ ತುಂಬ ಇದೆ. ಹಾಗಾಗಿ ನಾವು ನಮಗೆ ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ ತುಂಬ ಇಷ್ಟ ಖುಷಿ ಆಯಿತು.
ಸಂಪ್ರೀತನ ತಾಯಿ ಅನಿತಾ ಮಾತನಾಡಿ, ನನ್ನ ಮಗ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿರುವುದಕ್ಕೆ ತುಂಬಾ ಸಂತೋಷವಾಗಿದೆ. ಎರಡು ವರ್ಷಗಳಿಂದ ಅಭ್ಯಾಸ ಮಾಡಿರುವುದಕ್ಕೆ ಈ ಸಾಧನೆಗೆ ಅನುಕೂಲವಾಯಿತು ಎಂದರು.
ಸಂಪ್ರೀತ್ ಸಂಪ್ರೀತ್ನಿಗೆ ಗಿನ್ನಿಸ್ ಬುಕ್ ರೆಕಾರ್ಡ್ ಆಗಿರೋದು ನಮಗೆ ತುಂಬ ಖುಷಿಯಾಗಿದೆ. ಡೈಲಿ ಅವನು ಅಂದರೆ ಟೂ ಇಯರಿಂದ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದ, ಬೆಳಿಗ್ಗೆ ಮತ್ತು ಸಾಯಂಕಾಲ. ಸ್ಕೂಲ್ ಆ್ಯಕ್ಟಿವಿಟೀಸ್ ಜೊತೆಗೆ ಇದನ್ನು ನಾವು ಡೈಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ ಮಾಡಿಸ್ತಿದ್ದೆ. ಹಾಗೆಯೇ ಅವನು ತುಂಬ ಖುಷಿಯಿಂದ ಮಾಡ್ತಾ ಇದ್ದ. ಅದನ್ನು ನಾವು ಯೂಟ್ಯೂಬ್ನಲ್ಲಿ ನೋಡಿಬಿಟ್ಟು ಗಿನ್ನಿಸ್ ಬುಕ್ ರೆಕಾರ್ಡಿಗೆ ಅಪ್ಲೈ ಮಾಡಿದ್ವಿ. ಈಗ ಅದು ಬಂದಿದೆ, ರಿಸಲ್ಟ್ ಬಂದಿದೆ. ನಮ್ಮೆಲ್ಲರಿಗೂ ತುಂಬ ಖುಷಿಯಾಗಿದೆ. ಇದಲ್ಲದೆ ಅವನು ಸಂಗೀತದ ಸಂಗೀತ ಅಂದರೆ ಅವನಿಗೆ ತುಂಬ ಇಷ್ಟ. ಹಾರ್ಮೋನಿಯಂ, ಪಿಯಾನೋದನ್ನು ಚೆನ್ನಾಗಿ ನುಡಿಸ್ತಾನೆ.
ಈ ಪುಟ್ಟ ಬಾಲಕ ಹಾರ್ಮೋನಿಯಂ, ಪಿಯಾನೋ, ಗಿಟಾರ್ ನುಡಿಸುತ್ತಾನೆ. ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿರುವುದು ಊರಿಗೆ, ತಾಲೂಕಿಗೆ ಹೆಮ್ಮೆಯ ಸಂಗತಿಯಾಗಿದ್ದು, ಈತನ ಸಾಧನೆ ಇನ್ನಷ್ಟು ಆಗಲಿ ಎನ್ನುವುದು ನಮ್ಮ ಆಶಯ.
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ.
ವಿಸ್ಮಯ ನ್ಯೂಸ್, ನಾಗೇಶ್ ದೇವ್ಗಿ, ಕುಮಟಾ.